ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಅಭಿಷೇಕ್ ಶರ್ಮಾ ಅವರ ಬ್ಯಾಟಿಂಗಿಗೆ ಇಂಗ್ಲೆಂಡ್ ತತ್ತರಿಸಿ ಹೋಗಿದೆ. ಹೌದು, ಅಭಿಷೇಕ್ ಶರ್ಮಾ ಅವರ ಆರ್ಭಟಕ್ಕೆ ಇಂಗ್ಲೆಂಡ್ ಧೂಳಿಪಟ ಅಂತ ಹೇಳಬಹುದು. ಇನ್ನು ಫ್ರೆಂಡ್ಸ್, ನಮ್ಮ ಇಂಡಿಯಾ ಮತ್ತು ಇಂಗ್ಲೆಂಡ್ ತಂಡಗಳ ಮಧ್ಯೆ ನಡೆಯುತ್ತಿರುವ 5ನೇ T20 ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಅವರು ಬೆಂಕಿಯಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಹಾಗಾದರೆ ಇವರು ಎಷ್ಟು ರನ್ ಅನ್ನು ಹೊಡೆದಿದ್ದಾರೆ, ಎಷ್ಟು ಬಾಲ್ಗಳಲ್ಲಿ ಅಂತ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ ಅಭಿಷೇಕ್ ಶರ್ಮಾ ಅವರು ಈ ಮ್ಯಾಚ್ನಲ್ಲಿ ಕೇವಲ 17 ಬಾಲ್ಗಳಲ್ಲಿ 50ಯನ್ನು ಬಾರಿಸಿದ್ದಾರೆ. ಇದು ಕೂಡ ಬೆಂಕಿ ಅಂತ ಹೇಳ್ಬಹುದು. ನಮ್ಮ ಭಾರತ ತಂಡದ ಪರವಾಗಿ 16 ಬಾಲ್ಗಳಲ್ಲಿ ಯುವರಾಜ್ ಸಿಂಗ್ ಅವರು 50ಯನ್ನು ಬಾರಿಸಿದ್ರು. ಈಗ ಅಭಿಷೇಕ್ ಶರ್ಮಾ ಅವರು 17 ಬಾಲ್ಗಳಲ್ಲಿ ಮುಗಿಸಿದ್ದಾರೆ. ಇವರು ಭರ್ಜರಿಯಾಗಿ 5 ಫೋರ್, 5 ಸಿಕ್ಸ್ ಮತ್ತು 3 ಬೌಂಡ್ರಿಗಳನ್ನು ಬಾರಿಸಿದ್ದಾರೆ. ಇವರು ಸಿಕ್ಸ್ ಮತ್ತು ಫೋರ್ನಲ್ಲಿ ಡೀಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಅಭಿಷೇಕ್ ಶರ್ಮಾ ಅವರು ಬ್ಯಾಟಿಂಗ್ ಆಡುವ ಮೂಲಕ ನಮ್ಮ ಭಾರತ ತಂಡದ ಸ್ಕೋರ್ ಎಷ್ಟಿದೆ ಅಂತಂದರೆ ಕೇವಲ 4.2 ಓವರ್ಗೆ 67 ರನ್ನನ್ನು ಗಳಿಸಿಕೊಂಡಿದೆ. ಅದು ಕೂಡ ಒಂದು ವಿಕೆಟ್ ನಷ್ಟಕ್ಕೆ ಅಂತ ಹೇಳ್ಬಹುದು. ನಮ್ಮ ಭಾರತ ತಂಡದಲ್ಲಿ ಇನ್ನೂ ಕೂಡ ಹೆವಿ ಬ್ಯಾಟಿಂಗ್ ಇದೆ. ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ ಇವರೆಲ್ಲ ಬರಬೇಕು. ಇನ್ನೂ ಕೂಡ ನಮ್ಮ ಭಾರತ ತಂಡದ ಬಿಗ್ ಸ್ಕೋರ್ ಆದರೆ ಯಾವುದೇ ಆಶ್ಚರ್ಯ ಪಡುವಂತಿಲ್ಲ. ಯಾಕಂದರೆ ಅಭಿಷೇಕ್ ಶರ್ಮಾ ಅವರು ಆ ರೀತಿ ಬ್ಯಾಟಿಂಗ್ನ ಆಡ್ತಾ ಇದ್ದಾರೆ. ಅವರು ಸೆಂಚುರಿಯನ್ನು ಹೊಡೆಯಬಹುದು. 35-40 ಬಾಲ್ಗಳಲ್ಲಿ ಆರಾಮಾಗಿ ಸೆಂಚುರಿಯನ್ನು ಕಂಪ್ಲೀಟ್ ಮಾಡ್ತಾರೆ. ನಾವು ಇನ್ನು ನೋಡಬೇಕು. ಇನ್ನು ಫ್ರೆಂಡ್ಸ್, ಅಭಿಷೇಕ್ ಶರ್ಮಾ ಅವರ ಬ್ಯಾಟಿಂಗ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು RCB ಮತ್ತು ಇಂಡಿಯನ್ ಟೀಮ್ ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.